ಸ್ನೇಹಿತರೆ ನಮಸ್ಕಾರ. ಇವತ್ತಿನ ದಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ದಾಸಶ್ರೇಷ್ಠ ಕನಕದಾಸರ ಜಯಂತಿ ನಡೀತಾ ಇದೆ. ದಾಸಶ್ರೇಷ್ಠ ಕನಕದಾಸರ ಜಯಂತಿಯ ಸಂಭ್ರಮ ಯಾವ ರೀತಿಯಾಗಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮನೆ ಮಾಡಿದೆ. ಒಳಗಡೆ ಹೋಗೋಣ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇನ್ನು 4:30ಗೆ ಸ್ಟಾರ್ಟ್ ಆಗುತ್ತೆ. ಅದಾದ ನಂತರ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಬನ್ನಿ, ಯಾವ ರೀತಿಯಾಗಿ ದಾಸಶ್ರೇಷ್ಠ ಕನಕದಾಸರ ಒಂದು ಜಯಂತಿಯ ಉತ್ಸವ ಇವತ್ತಿನ ದಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೀತಾ ಇದೆ ಅಂತ ನೋಡೋಣ. ಇನ್ನು ಸಂತ ಶ್ರೇಷ್ಠ ದಾಸಶ್ರೇಷ್ಠ ಕನಕದಾಸರ ಒಂದು ಜಯಂತಿಯ ಸಂಭ್ರಮ ರವೀಂದ್ರ ಕಲಾಕ್ಷೇತ್ರದಲ್ಲಿ ಧಾನ್ಯಗಳಲ್ಲಿ ಯಾವ ರೀತಿಯಾಗಿ ರಂಗೋಲಿಯನ್ನು ಬಿಡಿಸಿದ್ದಾರೆ ನೋಡ್ತಾ ಇದ್ದೀವಿ ನಾವೀಗ. ಇನ್ನು ಕನಕದಾಸರ ರಚನೆಯ ಕೆಲವೊಂದು ವಚನಗಳನ್ನು, ಕೀರ್ತನೆಗಳನ್ನು ಕೂಡ ನೋಡ್ತಾ ಇದ್ದೀವಿ ನಾವು. ಕುಲ ಕುಲ ಕುಲವೆಂದು ಒಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಬಲ್ಲಿರ. ಹುಟ್ಟದ ಯೋನಿಗಳಿಲ್ಲ, ಮೆಟ್ಟದ ಭೂಮಿಗಳಿಲ್ಲ, ಅಟ್ಟು ಉಣ್ಣದ ವಸ್ತುಗಳಿಲ್ಲ, ಗುಟ್ಟು ಕಾಣಿಸ ಬಂತು ಹಿರಿದೇನು ಕಿರಿದೇನು, ನೆಟ್ಟನೆ ಸರ್ವಜ್ಞನ ನೆನೆ ಕಂಡ್ಯ ಮನುಜ. ಹಾಗೆಯೇ ಸತ್ಯವಂತರ ಸಂಘವಿರಲು ತೀರ್ಥವೇತಕ್ಕೆ, ನಿತ್ಯ ಅನ್ನದಾನವಿರಲು ಭಯವು ಏತಕ್ಕೆ, ತಾನು ಉಣ್ಣದ ಪರರಿಗಿಕ್ಕದ ಧನವಿದ್ಯಾತಕ್ಕೆ, ಮಾನಹೀನನಾಗಿ ಬಾಳ್ವ ಮನುಜನಾತಕ್ಕೆ, ಜ್ಞಾನವಿಲ್ಲದೆ ನೂರು ಕಾಲ ಬದುಕಲಾತಕ್ಕೆ, ಮಾನಿನಿಯ ತೊರೆದ ಮೇಲೆ ಭೋಗವ್ಯಾತಕ್ಕೆ ಅನ್ನೋ ಕನಕದಾಸರ ಸಾಕಷ್ಟು ಕೀರ್ತನೆಗಳನ್ನು ಕೂಡ ನಾವಿಲ್ಲಿ ಕಾಣ್ತಾ ಇದ್ದೀವಿ.
ರಾಮಧಾನ್ಯ ಚರಿತೆ ಹಾಗೂ 316ಕ್ಕೂ ಹೆಚ್ಚು ಕೀರ್ತನೆಗಳನ್ನು ರಚಿಸಿದ ಸಂತ ಶ್ರೇಷ್ಠ ಕವಿ ಕನಕದಾಸರು ಸಾಮಾಜಿಕ ಎಚ್ಚರದ ಕವಿಯಾಗಿ, ಜಾತಿ ವಿನಾಶ ವರ್ಗ ಸಮರದ ಅಗತ್ಯವನ್ನು ಜಾಗೃತಗೊಳಿಸಿದ ಹರಿಕಾರರಾಗಿ, ಧರ್ಮ ಸಾಮರಸ್ಯದ ಪ್ರತಿಪಾದಕರಾಗಿ, ಲೋಕ ಬದುಕಿನ ಮೌಲ್ಯಗಳನ್ನು ಬಿತ್ತಿದ ಮಾನವತಾವಾದಿಯಾಗಿ, ಅಲಕ್ಷ್ಯ ಜನಸಮುದಾಯದ ಸಾಂಸ್ಕೃತಿಕ ಚಾರಿತ್ರಿಕ ತಿಳುವಳಿಕೆಯ ಪುನರುತ್ಥಾನದ ದಾರ್ಶನಿಕರಾಗಿ, ಕಾಲ ಧರ್ಮಗಳನ್ನು ಮೀರಿ ನಿಂತ ಚೇತನ, ಮನುಕುಲದ ಹಸನಿಗೆ ಸೊಲ್ಲಾದ ಮಹಿಮ, ಮನುಕುಲದ ಹಸನಿಗೆ ಸೊಲ್ಲಾದ ಮಹಿಮ, ಸೊಲ್ಲಾದ ಮಹಿಮ.
ಜೇರಿದ ಹೊಳೆಯೋ ಹಾರಿದ ಮಳೆಯೋ ಸುದೆಯೋ ಕನ್ನಡ.
ಸವಿನುಡಿಯೋ. ಜೇನಿನ ಹೊಳೆಯೋ, ಹಾಲಿನ ಮಳೆಯೋ, ಸುದೆಯೋ ಕನ್ನಡ ಸವಿನುಡಿಯೋ. ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ, ಸುಮಧುರ ಸುಂದರ ನುಡಿಯೋ. ತೇರಿನ ಹೊಳೆಯೋ, ಹಾಲಿನ ಮಳೆಯೋ, ಸುದೆಯೋ ಕನ್ನಡ ಸವಿನುಡಿಯೋ. ಕವಿನುಡಿ ಕೋಗಿಲೆ ಹಾಡಿದ ಹಾಗೆ ತಪದ ಸರಿ ಕವಿನುಡಿ ತಣ್ಣನೆ ಗಾಳಿಯ ಹಾಗೆ. ಕವಿನುಡಿ ಕೋಗಿಲೆ ಹಾಡಿದ ಹಾಗೆ, ಕವಿನುಡಿ ತಣ್ಣನೆ ಗಾಳಿಯ ಹಾಗೆ, ಒಲವಿನ ಮಾತುಗಳಾಡುತ್ತಲಿರಲು ಮಲ್ಲಿಗೆ ಹೂಗಳು ಅರಳಿದ ಹಾಗೆ, ಮಕ್ಕಳು ಕುಣಿದರೆ ಸಕ್ಕರೆಯಂತೆ, ಅಕ್ಕರೆ ನುಡಿಗಳು ಮುತ್ತುಗಳಂತೆ, ಪ್ರೀತಿಯ ರೀತಿಯ ಮಾತುಗಳೆಲ್ಲ.